ಉತ್ತಮ ಕರ್ಮಗಳನ್ನು ಮಾಡುವುದಕ್ಕೆ ದೇವರ ಬಲ ಬೇಕಾದುದಿಲ್ಲ, ನಿನ್ನ ಮನಸ್ಸಿನ ಶಕ್ತಿಯೇ ಸಾಕು. ಎಲ್ಲ ಶಕ್ತಿಯೂ ನಿಮ್ಮೊಳಗೇ ಇದೆ, ನೀವು ಅದನ್ನು ಹೊರಹಾಕಲು ಸಿದ್ಧರಾಗಿ. ನಂಬಿಕೆಯಲ್ಲಿ ಬಲವಿದೆ. ನಾವು ಯಾವ ವಿಚಾರದಲ್ಲಿ ನಂಬಿಕೆಯಿಂದ ನಡೆಯುತ್ತೇವೋ ಅದರಲ್ಲಿ ಮಹಾಮಾನ್ಯತೆಯೂ ಇರುತ್ತದೆ. ನೀವು ನಿಮ್ಮ ಸ್ವಾಭಾವಿಕ ಶಕ್ತಿಯನ್ನು ಹೊರಹಾಕಲು ಹೊರಟಾಗ ನೀವು ಒಂದು ಅಪಾರ ಶಕ್ತಿಯ ಆಧಾರದ ಮೇಲೆ ನಿಂತಿರುವಿರಿ. ಯಾರು ತಮ್ಮ ಶಕ್ತಿಯನ್ನು ಗುರುತಿಸಿಕೊಳ್ಳುತ್ತಾರೋ ಅವರು ದೇವತೆಗಳ ಆಶೀರ್ವಾದ ಕೂಡ ಪಡೆಯಬಹುದು. ಬೇಲಿ ಹಾಕಿದ ಮನಸ್ಸು ಯಾವಾಗಲೂ ದಾರಿ ತಪ್ಪುತ್ತದೆ. ಅದು ಮುಕ್ತವಾದಾಗ ಮಾತ್ರ ಸರಿ ಇರುವ ದಾರಿಯನ್ನು ಕಾಣುತ್ತದೆ. ಯಾವುದೇ ಒಂದು ಕೆಲಸವನ್ನು ಪ್ರಾರಂಭಿಸಲು ಮೊದಲಿಗೆ ನಂಬಿಕೆ ಬೇಕು. ನಂಬಿಕೆಯಿಂದಲೇ ಕಾರ್ಯ ಯಶಸ್ವಿಯಾಗುತ್ತದೆ. ನೀವು ಬದಲಾಗಲು ಪ್ರಾರಂಭಿಸಿದಾಗಲೇ ಪ್ರಪಂಚವೂ ಬದಲಾಗುತ್ತದೆ. ಬಾಲ್ಯದ ಆದರ್ಶವೇ ಜೀವನದ ಮುಖ್ಯ ಮಾರ್ಗದರ್ಶಿ. ನೀವು ನಂಬಿದಷ್ಟೂ ನಿಮ್ಮ ಶಕ್ತಿ ಹೆಚ್ಚಾಗುತ್ತದೆ. ನೀವು ಕೈಗೊಂಡ ಕೆಲಸವನ್ನು ಮುಂದುವರಿಸಲು ಇಚ್ಛಾಶಕ್ತಿಯು ಅವಶ್ಯಕ. ಹೋಗುವ ಮಾರ್ಗ ಪ್ರಪಂಚದಲ್ಲಿ ಎಲ್ಲರಿಗೂ ಸುಲಭವಲ್ಲ. ಆದರೆ ನೀವು ಅದನ್ನು ಮಾಡಿ ತೋರಿದಾಗ ಎಲ್ಲರೂ ನಿಮ್ಮನ್ನು ಪಾಲಿಸಬಹುದು. ನೀವು ಆಧ್ಯಾತ್ಮಿಕವಾಗಿ ಬೆಳೆಯಲು ಬಲವಾದ ಮನಸ್ಸು ಮತ್ತು ಹೃದಯದ ಅಗತ್ಯವಿದೆ. ನಮ್ಮ ಮುಂದಿನ ಮಹತ್ವದ ಕಾರ್ಯವೇ ಇತರರಿಗೆ ಸೇವೆ ಸಲ್ಲಿಸುವುದು. ನೀವು ನಿಮ್ಮೊಳಗಿನ ಶಕ್ತಿಯನ್ನು ಅರಿತು ಅದನ್ನು ಹೊರಹಾಕಿ ಸದ್ಗುಣಗಳ ಮೂಲಕ ಜೀವನವನ್ನು ಪೂರ್ಣಗೊಳಿಸಿರಿ. ನೀವು ಬೇಕಾದಷ್ಟು ಪ್ರಯತ್ನಿಸಿದರೆ ಯಾವುದೇ ಕೆಲಸವೂ ಸೋಲುವುದಿಲ್ಲ. ಉತ್ತಮದ ಬಗ್ಗೆ ಚಿಂತಿಸುವುದೇ ಮಾನವನ ನಿತ್ಯ ಧರ್ಮವಾಗಿದೆ. ಜ್ಞಾನವು ಪ್ರಕಾಶವಿದ್ದಂತೆ, ಅದು ಯಾವತ್ತಾದರೂ ಕತ್ತಲೆಯನ್ನು ಹೊರಹಾಕುತ್ತದೆ.
ನೀವು ಏನೂ ಮಾಡಬೇಡಿ, ಆದರೆ ಯಾವುದು ನಿಮ್ಮ ಹೃದಯಕ್ಕೆ ಹತ್ತಿರವೋ ಅದನ್ನು ಮಾಡಿದರೆ ಯಶಸ್ಸು ನಿಮ್ಮದೇ ಆಗುತ್ತದೆ. ಮೂಢನಂಬಿಕೆಗಳಿಂದ ದೂರವಿರಿ, ಜ್ಞಾನವೇ ಶಕ್ತಿಯ ಮೂಲ. ಶಕ್ತಿ ಎಲ್ಲೆಡೆ ಇದೆ, ನಾವು ಅದನ್ನು ಪತ್ತೆಹಚ್ಚಲು ಸಮಯವನ್ನು ಮೀಸಲಿಡಬೇಕು.